ಶಿಡ್ಲಘಟ್ಟ ನಗರದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಿದ ನಗರ ಠಾಣೆ ಪೊಲೀಸರು. ಶಿಡ್ಲಘಟ್ಟ ನಗರದ ಟಿಬಿ ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ಅಪಘಾತಕ್ಕೆ ಆಹ್ವಾನ ನೀಡುತ್ತಿದ್ದವು. ಗುಂಡಿಗಳನ್ನು ಮುಚ್ಚುವಲ್ಲಿ ನಗರ ಠಾಣೆಯ ಪೊಲೀಸರು ಮುಂದಾಗಿ ಮಾನವೀಯತೆ ಮೆರೆಯುವ ಮೂಲಕ ಸುಗಮ ಸಂಚಾರಕ್ಕೆ ನೆರವಾಗಿದ್ದಾರೆ. ಶಿಡ್ಲಘಟ್ಟ ನಗರದ ಸಾರಿಗೆ ಬಸ್ ನಿಲ್ದಾಣ ಸೇರಿದಂತೆ ಟಿಬಿ ರಸ್ತೆಯಲ್ಲಿನ ಹಲವು ಗುಂಡಿಗಳನ್ನು ಜಲ್ಲಿಕಲ್ಲು ಹಾಕಿ ಮುಚ್ಚಿದ್ದಾರೆ. ನಗರಸಭೆಯವರು ಮಾಡದ ಕೆಲಸವನ್ನು ಎಸ್ಐ ವೇಣುಗೋಪಾಲ್ ಹಾಗೂ ಸಿಬ್ಬಂದಿ ಗುಂಡಿ ಮುಚ್ಚುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇನ್ನು ಪೊಲೀಸ್ ಸಿಬ್ಬಂದಿಯೇ ಜಲ್ಲಿಕಲ್ಲು ಸಿಮೆಂಟ್ ಚೀಲಗಳಲ್ಲಿ ತುಂಬಿಕೊಂಡು ಬಂದು ಈ ಗುಂಡಿಗಳನ್ನು ಮುಚ್ಚಿದ್ದಾರೆ. ಇನ್ನು ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ರೋಡ್ ಇದ್ರು ಅದನ್ನು ನಗರಸಭೆ ಈಗ ಟ್ರಾಫಿಕ್ ಇದು ಸಣ್ಣ ಪಣ್ಣ ಆಕ್ಸಿಡೆಂಟ್ ತುಂಬ ಆಗ್ತಾ ಇದ್ವು. ಅದರಿಂದ ಇದು ಸ್ವಲ್ಪ ಹಳ್ಳ ಮುಚ್ಚಿಸಿ ಸಾರ್ವಜನಿಕರ ಸಹಕಾರದ ಹಳ್ಳ ಮುಚ್ಚಿಸಿ ಒಂದು ಲೆವೆಲ್ ಮಾಡಿ ಒಂದು ಎರಡು ಮೂರು ಗುಣೆ ಇದೆ. ಆ ಎರಡು ಮೂರು ಗುಣೆನೂ ಯಾವುದೇ ಸಾರ್ವಜನಿಕರಿಗೆ ಮತ್ತು ವಾಹನ ಚಾಲಕರಿಗೆ ಯಾವುದೋ ತೊಂದರೆ ಆಗ್ತಿರೋ ರೀತಿಯಲ್ಲಿ ಈ ಕೆಲಸ ಕಾರ್ಯಗಳನ್ನು ನಮ್ಮ ಪೊಲೀಸ್ ಇಲಾಖೆಯಿಂದ ಮಾಡ್ತಾ ಇದ್ದಾರೆ.
ಅಂದರೆ ಅಲ್ಲ, ಇನ್ನೊಂದು ಈ ಕಡೆ ಸೂಚನೆ ಕೊಟ್ಟಿದ್ದೀರಾ?
ಸುಮಾರು ಕಡೆ ರೋಡ್ಗಳಲ್ಲಿ ಹಳ್ಳಗಳಿದ್ದಾವೆ. ನಗರಸಭೆ ಅವ್ರಿಗೆ ವಿಷಯ ತಿಳಿಸಿದ್ದೀರಿ. ಇನ್ನೂ ಒಂದು ಸಾರಿ ತಿಳಿಸ್ಬಿಟ್ಟು ಅವರು ಮಾಡಲಿಲ್ಲ ಅಂದರೆ ಇನ್ನು ಸಾರ್ವಜನಿಕರಿಗೆ ತೊಂದರೆ ಆದಾಗ ನಾವೇ ತಾನೇ ಮಾಡಬೇಕು. ಅವ್ರಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಅದನ್ನು ನಾವೇ ಕೈಗೆತ್ಕೊಂಡು ಮಾಡ್ಕೊಳ್ತೀವಿ.